KRS ಅಣೆಕಟ್ಟು ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ವಿರೋಧಿಸಿ ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯದ ಜಯಚಾಮರಾಜೇಂದ್ರ ಒಡೆಯರ್ ವತ್ತ ಹಾಗೂ ವಿಶ್ವೇರಯ್ಯ ಪ್ರತಿಮೆ ಬಳಿ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಹೋರಾಟಗಾರ್ತಿ ಸುನಂದಾ ಜಯರಾಂ ನೇತೃತ್ವದಲ್ಲಿ ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಗೂ ರೈತರು ಭಾಗಿಯಾಗಿದ್ದರು. ಟ್ರಯಲ್ ಬ್ಲಾಸ್ಟ್ ನಡೆಸಲು ಮುಂದಾಗಿರುವ ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು ಅಣೆಕಟ್ಟು ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಸದಂತೆ ಆಗ್ರಹಿಸಿದರು. ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿ ಅಸಮಾಧಾನ ಹೊರಹಾಕಿದ ರೈತರು ಟ್ರಯಲ್ ಬ್ಲಾಸ್ಟ್ ನಡೆಸಲು ಮುಂದಾಗಿರುವ ವಿಜ್ಞಾನಿಗಳಿಗೆ ಗೋ ಬ್ಯಾಕ್ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಹೋರಾಟಗಾರರ ಪ್ರತಿಭಟನಾ ಸ್ಥಳಕ್ಕೆ ತೆರಳಿ ಮನವಿ ಆಲಿಸಿದ ಎಚ್ಡಿಕೆಗೆ ಟ್ರಯಲ್ ಬ್ಲಾಸ್ಟ್ ನಡೆಸಲು ಅವಕಾಶ ಮಾಡಿಕೊಡದಂತೆ ಕೇಂದ್ರ ಸಚಿವರಿಗೆ ಮನವಿ ಮಾಡಿದರು. ಸಮಸ್ಯೆ ಆಲಿಸಿದ ಕುಮಾರಸ್ವಾಮಿ ಟ್ರಯಲ್ ಬ್ಲಾಸ್ಟ್ ಸಮಸ್ಯೆ ಬಗೆ ಹರಿಸುವ ಭರವಸೆ ನೀಡಿದರು.
ಅಣ್ಣ, ಒಂಚೂರು ಸೈಡ್ ಅಣ್ಣ, ಒಂಚೂರು.
ಕೋರ್ಟ್ ಆದೇಶ ಅಂತ ಹೇಳಿ ಟ್ರಯಲ್ ಬ್ಲಾಸ್ಟ್ಗೆ ಅಂತ ಹೇಳಿ
ಇದು 92 ವರ್ಷ ಆಗೋಯ್ತು ಅಣೆಕಟ್ಟಿಗೆ, ದಾರಿ ಹಳೇದಾಗಿದೆ. ಇದೇನಾರ ಒಡೆದ್ರೆ 2.5 ಕೋಟಿ ಜನ ನೀರು ಕುಡಿಯಕ್ ಆಗತ್ತಿಲ್ಲ. ನಿಲ್ಲಿಸ್ಲೇಬೇಕು, ದಯಮಾಡಿ ನಿಲ್ಲಿಸ್ಬೇಕು. ಅದಕ್ಕೆ ನೀವು ಒತ್ತು ಆಸೆ ಕೊಡ್ಬೇಕು ಅಂತ ನಾನು ರೈತರ ಪರವಾಗಿ ಕೇಳ್ಕೊಳ್ತೀನಿ.
ಎಲ್ಲ ಆತ್ಮೀಯ ರೈತ ಬಂಧುಗಳ ಒಂದು ಆದೇಶಗಳು ಅಂತಕ್ಕಂಥ ಹೆಸರಿನಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನ ಸರ್ಕಾರದ ವತಿಯಿಂದ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆತಂಕ ಮತ್ತು ಜನತೆಯಲ್ಲಿರ್ತಕ್ಕಂಥ KRS ನ ಒಂದು ಜಲಾಶಯ ಮೈಸೂರು ಅರಸರ ಒಂದು ಕೊಡುಗೆ ದೇಶಕ್ಕೆ, ರಾಜ್ಯಕ್ಕೆ ಮತ್ತು ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಭಾಗದ ಜನತೆಯ ಬದುಕಿನ ಪ್ರಶ್ನೆ KRS ಜಲಾಶಯ. ಇವತ್ತು ಈ ಒಂದು ಟ್ರಯಲ್ ಬ್ಲಾಸ್ಟ್ ನಿಂದ ಏನು ಒಂದು KRS ನ ಜಲಾಶಯದ ಮೇಲೆ ಆಗ್ತಕ್ಕಂಥ ಒಂದು ತೊಂದರೆಯ ಬಗ್ಗೆ ಎಲ್ಲರಲ್ಲೂ ಕಳೆದ 3-4 ವರ್ಷ 5 ವರ್ಷದಿಂದಲೇ ಇದರ ಬಗ್ಗೆ ಆತಂಕ ವ್ಯಕ್ತಪಡಿಸ್ತಕ್ಕಂಥ ನಾನು ಗಮನಿಸಿದ್ದೇನೆ. ಇವತ್ತು ಕೋರ್ಟ್ನಲ್ಲೂ ಮತ್ತೇನೋ ಬರ್ತಾ ಇದೆ ಅಂತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ನಾನು ನಿಮ್ಮ ಈ ಹೋರಾಟ ಏನಿದೆ ಟ್ರಯಲ್ ಬ್ಲಾಸ್ಟ್ ಅನ್ನ ಮಾಡ್ತಕ್ಕಂಥದ್ದಕ್ಕೆ, ನಿಲ್ಲಿಸ್ತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂತ ಮೇಲಿನ ಅಧಿಕಾರಿಗಳಿಗೂ ಚರ್ಚೆ ಮಾಡ್ತೇನೆ. ಇಲ್ಲಿರ್ತಕ್ಕಂಥ ರೈತರ ಒಂದು ಆತಂಕಗಳು ಮತ್ತೆ ಮುಂದೆ ಆಗ್ತಕ್ಕಂಥ ಒಂದು ಪರಿಸರದ ಮೇಲೆ ಆಗ್ತಕ್ಕಂಥ ಒಂದು ಸಮಸ್ಯೆಗಳಿರ್ಬೋದು. ಇತ್ತೀಚೆಗೆ ನ್ಯಾಯಾಲಯದ ಆದೇಶದ ಮೇರೆಗೆ ಈ ಒಂದು ಬೆಳವಣಿಗೆ ಏನಾಗಿದೆ, ಇದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಏನಿದೆ, ಆ ಅಭಿಪ್ರಾಯಕ್ಕೆ ನನ್ನದು ಸಹ ಸಹಮತ ಇದೆ. ನಿಮ್ಮ ಹೋರಾಟಕ್ಕೆ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ. ಇದನ್ನ ಯಾವುದೇ ಕಾರಣಕ್ಕೂ ಮತ್ತೆ ಮುಂದುವರಿಸದೇ ಇರ್ತಕ್ಕಂಥದ್ದಕ್ಕೆ ನನ್ನ ಕೈಲಾದ ಮಟ್ಟ ನಾನೇನು ಕೆಲಸ ಮಾಡಬೇಕಾಗಿದೆ, ನಿಮ್ಮ ಪರವಾಗಿ ಧ್ವನಿ ಎತ್ತಿ ನಾನು ಅದನ್ನು ಸರಿಪಡಿಸ್ಕೊಡ್ತೀನಿ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ. ನಿಮ್ಮ ಹೋರಾಟಕ್ಕೆ ಜಯ ಆಗಲಿ.
ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಉಳಿಸಿ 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 ಉಳಿಸಿ. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಉಳಿಸಿ.